ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು. ಹಾಲೋ ನೀರೋ ಗಾಲಾಗಲವು ಅದ ತಿಳಿಯದೆ ತೊಳಲಾಡುವರು, ಅದ ತಿಳಿಯದೆ ತೊಳಲಾಡುವರು, ತೊಳಲಾಡುವರು.
ಇಲ್ಲ ಬೇಡ ನಿಮ್ಗೆ ಎಂತ ಕೊಡೋರಿಗೆ ಕೊಟ್ಟು ಇಲ್ಲ ಬೇಡ.
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ.
ನಾಟ
ಒಡೆಯ, ಅಡ್ಡಿಲ್ಲ, ಅದಕ್ಕೆ ಧರ್ಮಕ್ಕೆ ಸಂಬಳ ಬರುವುದು ಹೋಗುದು.
ನಾಟ ಎಲ್ಲಿಗ ನೀ ಹೋಗುವುದು?
ಯಾರಿಗೊತ್ತ ಯಾರಿಗೊತ್ತ?
ಆ ನಡೆ ಅಂತ ಹೇಳಿದೆ.
ಹಾ ಹಾ
ಒಡೆಯ, ಎಲ್ಲಿಗೆ ನಾನು ಹೋಗುವುದು ಅಂತ ಪ್ರಶ್ನೆ ಮಾಡಬೇಕಿತ್ತಲ್ಲ, ನೀನು ಯಾಕೆ ಮಾಡಲಿಲ್ಲ?
ಓ, ಹಾಗೆ ಕೇಳ್ಬೇಕಿತ್ತೆ ಒಡೆಯ.
ಹೌದು, ಏನೋ
ನಾನು ಹಾಗೆ ಕೇಳ್ತಾ ಇದ್ದೆ ಒಡೆಯ.
ಹ
ಅದು ಹಾಗೆ ಕೇಳಿದ್ರೆ ಅದು ಅಧಿಕ ಪ್ರಸಂಗಿತನ ಅಂತ ಆಗೋದಿಲ್ವೇ?
ಹೊಸತಾಗಧಿಕ ಪ್ರಸಂಗತನ ಆಗುವುದಿಲ್ಲ.
ಅಂದ್ರೆ ಮೊದ್ಲಿಂದ
ನೀನು ಯಾವತ್ತೂ ಅದೇ ಸಾಲಿನಲ್ಲಿದ್ದವ.
ಎಷ್ಟಾದ್ರೂ ನಿಮ್ಮ ಜನ ಅಲ್ವೇ ನಾನು?
ನಮಗ ನಿನ್ನ ಜೀವನ ಪರ್ಯಂತ ನಿಂದೊಂದು ಅಧಿಕ ಪ್ರಸಂಗತನ ಕೇಳಿ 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 ನೀ ಅದೇ ಸಾಲಲ್ಲಿದ್ದವ. ನೀ
ಆದ್ರೂ ನನ್ನನ್ನು ಬಿಡ್ಲಿಲ್ಲ ನೀವು.
ಏನ್ ಮಾಡುವ ನಿಷ್ಠಾವಂತ ಬೇಕು ಈ ಕ್ಷೇತ್ರಕ್ಕೆ, ಬಿಡ್ಲಿ ಬಿಡ್ಲಿಕ್ಕಾಗ್ತದೆಯಾ?
ಹಾ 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 ನಾನು ನಾನು ಬಿಟ್ರೆ ಹಾ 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 ಹಾ
ಆಗ ಅದು ಹೌದು, ಎಲ್ಲಿಗಂತ ಪ್ರಶ್ನೆ ಮಾಡಲಿಲ್ಲ. ಹೋಗು, ನಮ್ಮ ನಾಡಿನಲ್ಲ, ಯಾವ ನಾಡಿಗಾದ್ರೂ ನೀನು ಬೇಕಿದ್ರೆ ಹೋಗು, ನಮಗಾದಷ್ಟು ಬೇಗ ಬರಬೇಕು ಅವರು.
ಹಾ
ಯಾರು? ಭಿಕ್ಷುಕರ ತಂಡ.
ಎಂತ?
ಭಿಕ್ಷುಕರು ನಮ್ಮ ನಾಡಿಗೆ ಬೇಕು ಅಂತ. ನಮ್ಮ ನಾಡಿನಲ್ಲಿ ನಿರುದ್ಯೋಗಿಗಳ ಸಮಸ್ಯೆ ಇಲ್ಲವೇ ಇಲ್ಲ, ರೈತಲ್ವ?
ಹಾ, ಅದು ನಮ್ಮ ಪೂರಿ ನಾನು ಅದೇ ಯೋಚನೆ ಮಾಡುವುದು.
ಹ,
ನಿಮ್ಮ ಪರಿಸ್ಥಿತಿ ಇಲ್ಲಿವರೆಗೂ ಬಂತ ಈಗ?
ಯಾಕಪ್ಪ ಅದು?
ಅಲ್ಲಿ ಈಗ ಭಿಕ್ಷುಕರು ನಿಮ್ಮಲ್ಲಿ ಕರ್ಕೊಂಡು ಬರುವುದಾ?
ಹೌದು.
ಈಗ ನೀವು ಹೇಳ್ಬೇಕಾದ್ದೇನು, ಭಿಕ್ಷುಕರಿದ್ರೆ ಬೇಡ, ನಮ್ಮ ನಾಡಿಂದ ಹೊರಗೆ ಕಳಿಸು ಅಂತ ಹೇಳ್ಬೇಕು.
ಹ್ಮ್ ಹ,
ಅದು ಬಿಟ್ಕೊಂಡು ಭಿಕ್ಷುಕರನ್ನು ಕರ್ಕಬಾ ಅಂತ.
ನಮ್ಮ ನಾಡಿನಲ್ಲಿ ಅಂಥವರ ಪರಿಸ್ಥಿತಿ ಹಾಗುಂಟು ಅಂತಾದ್ರೂ ನಾವು ಸರಿಯಾದ ವ್ಯವಸ್ಥೆ ನಾವು ಮಾಡ್ತೇವೆ.
ಹಾ ಒಡೆಯ, ಸತ್ಯವಾದ ವಿಷಯ ಹೇಳ, ಭಿಕ್ಷುಕರನ್ನು ಹುಡುಕೋದು ಭಾರಿ ಕಷ್ಟ.
ಹ, ಹೇಳಿ ಅಲ್ವಾ?
ಅದರಲ್ಲೂ ನೀವಿರುವಾಗ ನಮ್ಮ ನಾಡಿನಲ್ಲಿ ಭಿಕ್ಷುಕರಿದ್ದಾರೆ.
ನಿನ್ನ ಮುಂಜಿನ ಮಾತಲ್ಲ ಬೇಡ, ಗೊತ್ತಾಯ್ತಾ? ನಿನ್ನ ಮಾತಿನ ಅರ್ಥ ಎಂಥದ್ದು?
ಹಾಗಲ್ಲ, ನೀವು ಅಧಿಕಾರಿ ಹೌದಾ?
ಹಾ ಹಾ
ನೀವು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ನಾಡಿನಲ್ಲಿ ಭಿಕ್ಷುಕರಿದ್ದಾರೆಯೇ?
ಹಾ ಹೀಗೆ ಹೇಳಿ ಸಾಯ್ಬೇಕು ನೀನು.
ಮತ್ತೆ ಹೇಗೆ ಹೇಳೋದು ನಾನು?
ಮತ್ತೆ ನೀವಿರುವಾಗ ಭಿಕ್ಷುಕರೇ,
ಅಯ್ಯೋ ದೇವ್ರೇ, ಅಂದ್ರೆ ನಾನ್ ನಿಮಗ್ ಭಿಕ್ಷುಕ ಅಂದ್ಮೇಲೆ ಹಾ ಹಾ
ನನ್ನ ಆಡಳಿತದಲ್ಲಿ ನಮ್ಮ ನಾಡಿನಲ್ಲಿ ಅಂತ ತಿರುಕರ ಸಮಸ್ಯೆ ಇಲ್ಲ.
ಮತ್ ನಾ ಅಂತ ಹೇಳಿದೆ ಈಗ.
ಹಾ, ನೀವು ಒಳ್ಳೆ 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 ಮಾತಾಡ.
ಹಾ ಹಾ ಅಡ್ಡಿಲ್ಲ.
ಹಾ, ಅಂತೂ ನಮ್ಮ ನಾಡಿನಲ್ಲಿ ಆ ಸಮಸ್ಯೆ ಇಲ್ಲ.
ಹಾ ಹಾ ಎಂತದಪ್ಪ
ಯಾವ ನಾಡಿಗಾದ್ರೂ ಹೋಗು, ಭಿಕ್ಷುಕರು ಬರ್ಬೇಕು. ಒಂದ್ ನಾಲ್ಕಾರು ಮಂದಿಯನ್ನು ಎಳ್ಕೊಂಡಾದ್ರೂ ಇಲ್ಲಿಗೆ ಬರ್ಬೇಕು. ಅದು ಯಾಕೆ ಅಂತ ಆಮೇಲೆ ನಿನ್ಗೆ ವಿಷಯ ಗೊತ್ತಾಗ್ತದೆ.
ಅಷ್ಟೆಲ್ಲ ಬೇಕಾ? ಅಲ್ಲ, ನಾನು ಯಾಕೆ ಅಂತ ಕೇಳುವುದಿಲ್ಲ, ಮತ್ತೆ ಅಧಿಕ ಪ್ರಸಂಗ ಅಂತ ಹೇಳುವುದು ಯಾಕೆ?
ಪ್ರಶ್ನೆ ಮಾಡಬೇಡ. ಮಾ ಅಲ್ವಾ?
ನಂದು ನಂದು ಹೇಗೆ ಗೊತ್ತುಂಟ?
ಹ ಹ್ಮ್ ಹ ಹ ಹೋಗ ಹಾರು ಈಗ.
ನೋಡಲ್ಲಿ ಒಂದು ಹೊಂಡ ಉಂಟು, ಹೋಗಿ ಹಾರು ಅಂತ ಹೇಳಿ ನೀವು, ನಾನು ಹೋಗಿ ಹಾರೇ ಬಿಡ್ತೇನೆ. ಎಲ್ಲೆ ಎಲ್ಲೆ
ಸದ್ಯಕ್ಕೆ
ಹೊಂಡ ಎಲ್ಲಿತ್ತಲ್ಲಿ? ಅಲ್ಲಿ ಹೊಂಡ ಇಲ್ಲ ಎಂಬ ಕಾರಣಕ್ಕಾಗಿ ನಾ ಹಾಗೆ ಹೇಳ್ತೇನೆ ಬಿಟ್ರೆ.
ಪುಣ್ಯಾತ್ಮ, ನಾನು ಒಂದು ಮಾತಿಗೆ ಹೇಳಿತ್ತು ಬಿಟ್ರೆ ನೀ ಹಾರಲೇಬೇಕು ಅಂತ ನಮ್ಮ ಒತ್ತಾಯ ಇಲ್ಲವೇ ಇಲ್ಲ.
ಆ ಹಾ
ನೀನು ಹಾರುವುದು ಬೇಡ, ಹ ಹೇಳುವುದು ಇಲ್ಲ.
ಅಂದ್ರೆ ಅಲ್ಲ, ನೀವು ಹಾರು ಅಂತ ಹೇಳುವುದು ಇಲ್ಲ, ನೀವು ಹಾಗೆ ಹೇಳುವುದಿಲ್ಲ ಎನ್ನುವಂತ ಭರವಸೆಯಿಂದನೇ ನಾ ಹೀಗೆ ಹೇಳಿದ್ ಬಿಟ್ರೆ
ನೀನು ಹಾರುವುದಿಲ್ಲ ಅಂತ ನಮ್ಗೆ ಗೊತ್ತುಂಟು. ಹಾರು ಅಂತ ಹೇಳಿದ್ರು
ಮತ್ತೆ ಅಂತ ಮೊಳ್ಳ ನಂಗೆ.
ನೀ ಕೆಲವರನ್ನು ಹೊಂಡ ಹಾರಿಸ್ತಾ ಬಿಟ್ರೆ ಮತ್ತೆ ನೀ ಎಲ್ಲ ಹಾರ್ತೀಯನ?
ಹ ಮತ್ತೆ ನಿಮ್ಮ ಜೊತೆಗಿದ್ಮೇಲೆ ಅಷ್ಟು ಮಾಡದೆ ಇರ್ಲಿಕ್ಕೆ ಆಗ್ತದ?
ಸರಿ, ಯಾವ ನಾಡೇ ಆಗಿರ್ಲಿ, ಆದಷ್ಟು ಬೇಗ ಭಿಕ್ಷುಕರ ತಂಡ ಇಲ್ಲಿಗೆ ಬರಬೇಕು.
ಹಾ ಆಯ್ತಾಯ್ತು ಆಯ್ತು.
ನಿರೀಕ್ಷೆಯಲ್ಲಿರ್ತೇನೆ, ಹೋಗಿ ಬಾ.
ನಮೋ ನಮಃ.
ರೂಪವು ಮರೆದಿ ಭಿಕ್ಷುಕನ ವೇಷದಿಯು ಅಲೆಯುತ್ತಿರಲು. ಆ ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ಕಾಣದೆ ತೊಳಲಾಡುವರು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ, ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು, ಗುರಿ ತಿಳಿಯದೆ ತೊಳಲಾಡುವರು.
ಅಯ್ಯೋ
ಹಾಲೋ ನೀರೋ ಗಾಲಾಗಲವೋ,
ಓ ಅಣ್ಣ,
ಹಾಲೋ ನೀರೋ ಹಾಲಾಗಲವೋ, ಅದ ತಿಳಿಯದೆ ತೊಳಲಾಡುವರು, ಅದ ತಿಳಿಯದೆ ತೊಳಲಾಡುವರು, ಅದ ತಿಳಿಯದೆ ತೊಳಲಾಡುವರು, ತೊಳಲಾಡುವರು.
ಹೇ ದೇವ್ರೇ,
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು, ಗುರಿ ತಿಳಿಯದೆ ತೊಳಲಾಡುವರು, ಗುರಿ ತಿಳಿಯದೆ ತೊಳಲಾಡುವರು.
ಅಯ್ಯೋ ಶಿವನೇ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೋ ಏನೋ, ಅಲ್ಲ ಯಾರು ಊಟ ಮಾಡುವ ಅನ್ನಕ್ಕೆ ವಿಷ ಹಾಕಿದ್ನೋ ಏನೋ, ಇಲ್ಲದೆ ಇದ್ರೆ ಈ ಜನ್ಮದಲ್ಲಿ ಈ ರೂಪವನ್ನು ಹೊತ್ತು ಊರೂರು ಮನೆ ಮನೆ ಅಲೆದಾಡುವ ಸ್ಥಿತಿ ಬಂದು ಹೋಯ್ತಲ್ಲ ದೇವರೇ.
ಹಾ ಹಾ
ನನ್ನಂತ ಸ್ಥಿತಿ ಯಾವ ಮನುಷ್ಯರಿಗೂ ಕೊಡಬೇಡಪ್ಪ, ಕೊಡಬೇಡ. ಕೈ ಸರಿ ಇಲ್ಲ, ಕಾಲು ಸರಿ ಇಲ್ಲ, ಸರಿಯಾಗಿ ದೃಷ್ಟಿಯೂ ಇಲ್ಲ, ನನ್ನ ಅಂಗಾಂಗ ಎಲ್ಲೆಲ್ಲಿ ಉಂಟೆಂಬುದೇ ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಇಂತಹ ಸ್ಥಿತಿಯಲ್ಲಿ ಜೀವನ ಆದರೂ ಮಾಡುವುದು ಹೇಗೆ? ಇಲ್ಲ, ಈ ಜೀವವೇ ಬೇಡ, ಜೀವನವೂ ಬೇಡ ಅಂತ ಲೆಕ್ಕ ಹಾಕಿ ಆತ್ಮಹತ್ಯೆ ಮಾಡಿಕೊಳ್ಳೋಣವೇ. ಛೇ, ಮನುಷ್ಯ ಜನ್ಮ ಎನ್ನುವುದು ಶ್ರೇಷ್ಠ ಜನ್ಮ ಅಂತೆ. ಅವ ಹೇಗೆ ಹುಟ್ಟಿರಲಿ, ಈ ಜನ್ಮದಲ್ಲಿ ಹುಟ್ಟಿದ್ದೆ ಎಂಬಂತಾದ್ರೆ ಇದು ಶ್ರೇಷ್ಠ ಜನ್ಮ. ಈ ಜನ್ಮವನ್ನ ತಾನಾಗಿ ಕೈಯಾರೆ ಹಾಳು ಮಾಡಿಕೊಳ್ಳಬಾರದು. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಗಳ ಲಕ್ಷಣ ಅಲ್ಲವೇ?
ಹ್ಮ್
ನಾನು ಆತ್ಮಹತ್ಯೆ ಮಾಡಿಕೊಂಡೆ ಅಂತಾದ್ರೆ ನಾನೊಬ್ಬ ಹೇಡಿ ಅಂತ ಆಗ್ತೇನೆ ಬಿಟ್ರೆ ಬೇರೆ ಪದ ಅದಕ್ಕಿಲ್ವಲ್ಲ.
ಹ್ಮ್
ಹಾಗಾಗಿ ಕಷ್ಟ ಆಗಲಿ ಸುಖ ಆಗಲಿ ನನ್ನ ಒಂದು ಹೊಟ್ಟೆ ತುಂಬಲಿಕ್ಕಾಗಿ ಊರೂರನ್ನೇ ಸಂಚಾರ ಮಾಡ್ತಾ ಇರ್ತೇನೆ.
ಹ್ಮ್.
ಓ ಅಣ್ಣ, ಓ ಅಪ್ಪ, ಅಮ್ಮ, ಓ ಅಕ್ಕ, ಏನಾದರೂ ದಾನ ನೀಡ್ರಪ್ಪ, ದಾನ ಕೊಡಿ.
ಹಾ ಹಾ ಒಂದು ಕೆಲಸ ಮಾಡ, ನೀ ಸ್ವಲ್ಪ ಮಾತು ಕಡಿಮೆ ಆಡ, ದುಡಿಮೆ ಹೆಚ್ಚು ಮಾಡು.
ಏನು? ಹಾ ಹಾ
ನಾ ಇಲ್ಲೇ ನಿಂತ್ಕೊಳ್ತೇವೆ, ಒಂದ್ ಸುತ್ತು ಹೋಗ್ಬಾರ್ದು, ತೊಂದ್ರೆ ಇಲ್ಲ, ಹೋಗು.
ಹಾ ಹೌದಾ?
ಹೌದೌದು, ಹೋಗ್ ಹೋಗು.
ಅವರೆಲ್ಲ ಬನ್ನಿ ಅಂತ ಹೇಳಿದ್ರೆ ಖಂಡಿತ ಹೋಗ್ತೇನಪ್ಪ.
ಅಲ್ಲ ಬನ್ನಿ ಅಂತ ಕರಿತಾ ಇದ್ದ, ಪಾಪ ಬರ್ಲಿಕ್ಕೆ ಅವರಿಗೆ ಅನುಕೂಲ ಇಲ್ವಾ?
ಅವ್ರು ಬರೋದು ಬೇಡ, ಅವರಿದ್ದಲ್ಲಿ ನಾನೇ ಹೋಗ್ತೇನೆ.
ಹಾ, ಅದು ಒಳ್ಳೇದು, ಅದಕ್ಕೆ ಹೋಗು ಹೋಗು.
ಹೌದಾ? ಓ ಅಣ್ಣ,
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು. ಹಾಲೋ ನೀರೋ ಗಾಲಾಗಲವು ಅದ ತಿಳಿಯದೆ ತೊಳಲಾಡುವರು, ಅದ ತಿಳಿಯದೆ ತೊಳಲಾಡುವರು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು. ಹಾಲೋ ನೀರೋ ಗಾಲಾಗಲವು ಅದ ತಿಳಿಯದೆ ತೊಳಲಾಡುವರು, ಅದ ತಿಳಿಯದೆ ತೊಳಲಾಡುವರು, ತೊಳಲಾಡುವರು.
ನೀ ಇಲ್ಲ ಬೇಡ, ನಿಂಗೆ ಕೊಡೋರಿಗೆ ಕೊಡ್ತ, ನೀ ಇಲ್ಲ ಬೇಡ,
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು. ಹಾಲೋ ನೀರೋ ಗಾಲಾಗಲವು ಅದ ತಿಳಿಯದೆ ತೊಳಲಾಡುವರು, ಒಂದರಿಯದೆ ತೊಳಲಾಡುವರು, ಒಂದರಿಯದೆ ತೊಳಲಾಡುವರು.
ನೀ ಬೇಡ, ಇಲ್ಲ ಬೇಡ, ಇಲ್ಲೇ ನಿಂತ್ಕೊಂಡ
ಅಯ್ಯೋ, ಏನಾದ್ರೂ ದಾನ ಮಾಡ್ರಪ್ಪ.
ಬೇಡ.
ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಶಿವನೇ ಕಾಪಾಡೆಯ.
ಎಷ್ಟಾಕ್ನವ್ರ?
ಕಡಿಮೆ ಇದ್ದವ್ರು ಹಾಕದ್ರು. ಮತ್ತೆ ಯಾರು?
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು. ಹಾಲೋ ನೀರೋ ಗಾಲಗಲವು ಅದ ತಿಳಿಯದೆ ತೊಳಲಾಡುವರು. ಒಂದರಿಯದೆ ತೊಳಲಾಡುವರು ತೊಳಲಾಡುವರು ತೊಳಲಾಡುವರು.
ಅಣ್ಣ, ಏನಾದ್ರೂ ದಾನ ಮಾಡಪ್ಪ, ಏನಾದ್ರೂ ಹಾಕಪ್ಪ.
ತಡಿಯ ತಡಿಯ ತಡಿಯ, ನಾಳೆ ಖರ್ಚಿಗೆ ಆಗೋಷ್ಟು ಆಯ್ತು ನೋಡ್ತೀನಿ.
ವಾ, ದಾನ ಮಾಡೋಣ.
ಸ್ವಲ್ಪ ಸ್ವಲ್ಪ ದೂರ ನಿಂತ್ಕೊಂಬರ್ರಿ, ಹಾಕು ವಾಸನೆ ಇದೆಯಲ್ಲ.
ನಮಗೆ ನಮಗೆ ನಾಳೆಯ ಚಿಂತೆ ಇಲ್ಲಪ್ಪ, ಇವತ್ತಿನ ಚಿಂತೆ ಮಾತ್ರ.
ಹಾ ಅಡ್ಡಿಲ್ಲ.
ಯಾಕೆ ಇವತ್ತು ಈ ಊರಲ್ಲಿ ಬೇಡಿದ್ದೇವೆ, ನಾಳೆ ಮತ್ತೊಂದು ಊರಲ್ಲಿ ಬೇಡ್ತೇವೆ.
ಹಾ ಯಾಕಪ್ಪ? ಹಾ ಹಾ
ಹಾಗಾಗಿ ಇವತ್ತಿನ ಹೊಟ್ಟೆ ತುಂಬಿದ್ರೆ ಸಾಕು, ಬಿಟ್ರೆ ನಾಳೆ ಬೇಕು ಅಂತ ಬಯಸುವುದು ಯಾರು?
ಹಾ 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 ಯಾರ?
ಸ್ವಾರ್ಥಿಗಳು ಮಾತ್ರ. ಇರ್ಲಿ, ಏನೋ ದಾನ ಮಾಡಪ್ಪ. ಹಾ, ನೀನು ಹಾ ಹ್ಮ್ ಅರ್ಥ ಆಯ್ತಪ್ಪ.
ನಾನು ನನ್ನ ಹತ್ರ ಎಲ್ಲುಂಟ? ಹಾ ಹಾ
ನಿನ್ನ ಹತ್ರ ಇದ್ರೆ ನನ್ನ ತಟ್ಟೆಗೆ ನೀನು ಕೈ ಹಾಕ್ತಾ ಇದ್ದೀಯ.
ನೀ ಸಾಯೋ ಮಾರಾಯ ನೀನು.
ಆಗ್ಲೇ ಗೊತ್ತಾಯ್ತು ನೀನು ಬೇಡೋರಲ್ಲೇ ಬೇಡುವವ.
ಹಾಗಲ್ವಾ?
ಹಾ
ನೀನೆಷ್ಟು ಸೂಕ್ಷ್ಮ, ಎಷ್ಟು ಜಾಗ್ರತೆಯಿಂದಿದ್ಯಾ ನೋಡ್ಲಿಕ್ಕೆ ಕೈ ಹಾಕಿದ್ದಷ್ಟೇ ಬಿಟ್ರೆ ನಂಗಿದೆಲ್ಲ ಬೇಕೇನಾ?
ಹ್ಮ್ ಇಲ್ಲಪ್ಪ, ನನ್ನ ಸ್ವಭಾವ ನಿನಗೆ ಗೊತ್ತಿಲ್ಲ.
ಹಾ ಹಾ
ನಾನು ಬೇಡುವುದು ಸತ್ಯ.
ಹ್ಮ್
ನನ್ನ ಒಟ್ಟಿಗಿದ್ದಾನಲ್ಲ ಇವನು ಮತ್ತೊಬ್ಬನು.
ಹಾ ಹಾ ಹ್ಮ್
ನಾನು ಊಟ ಮಾಡುವಾಗ ಅದರಲ್ಲಿ ಒಂದು ತುತ್ತು ಕೇಳಿದಂತಾದ್ರೆ ಅದನ್ನು ಕೊಟ್ಟೇ ನಾನು ಊಟ ಮಾಡುವವ ಅಂತ ಭಿಕ್ಷುಕ ನಾನು.
ಹಾ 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 ಹಾ
ನನ್ನ ಹೊಟ್ಟೆ ಒಂದೇ ಆಗ್ಬೇಕು ಅಂತ ನಾನು ವಿಚಾರ ಮಾಡುವುದಿಲ್ಲ.
ಹಾ ಹಾ
ಒಟ್ಟಿಗಿದ್ದರೆ ಹೊಟ್ಟೆಗೂ ತುಂಬಲಿ ಅಂತಲೇ ಹೇಳುವವ.
ಗುಣ ಒಳ್ಳೇದುಂಟು ಅಂತ ಆಯ್ತು.
ಏನು ಮಾಡುವ ಹೇಳು?
ಏನು ಹೇಳು?
ಯಾಕೆ ನಮಗೆ ನಾಳೆಯ ಆಸೆ ಇಲ್ಲಲ್ಲ,
ಹಾ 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 ಇವತ್ತಿಗಾಗೋಷ್ಟ ಹಾ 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 ಹ್ಮ್
ಅಷ್ಟಾದ್ರೆ ಸಾಕು ಅಂತ. ನಾಳೆ ಅಲ್ವಾ, ಕೊಡುವ ಶಿವ ಬಡವನಲ್ಲ. ಆ ಶಂಭುಲಿಂಗೇಶ್ವರ ಮನಸ್ಸು ಮಾಡಿದ್ರೆ ಯಾವಾಗ ಬೇಕಾದ್ರೂ ಕೊಡ್ತಾನೆ ಹೇಳೋ ವಿಶ್ವಾಸ ಉಂಟು.
ಹಾ ಇವತ್ತೇ ಎಷ್ಟು ಕೊಟ್ಟಿದ್ದಾನೆ, ಇನ್ನು ಉಳಿದ ದಿವಸದಲ್ಲಿ ಎಷ್ಟು ಕೊಡುವ ನಿಂಗೆ ಲೆಕ್ಕ ಹಾಕ.
ಹಾ, ಖಂಡಿತ ನಾನು ಇನ್ನೂ ಮುಂದೆ ಹೋದ್ರೆ ಮತ್ತು ಆಗ್ತಿತ್ತೋ ಏನೋ.
ಹಾ ಹಾ ಹಾ
ಪಾಪ ಯಾಕೆ ಮುಂದೆ ಹೋಗ್ಲಿಲ್ಲ, ಅವರಿಗೆ ಕೂತ್ಕೊಳ್ಳಿ ಕಷ್ಟ ಆಗ್ತಾ ಉಂಟು.
ಹಾ
ಮತ್ ನಾನು ಹೋಗಿ ಯಾಕೆ ಅವ್ರಿಗೆ ಉಪದ್ರ ಕೊಡೋದು ಅಂತ ತಿರುಗಿ ಬಂದೆ ನಾನು.
ನೀ ಯೋಚನೆ ಮಾಡುವ, ಆ ಕಷ್ಟದಲ್ಲೂ ಈಗ ಎದ್ದು ಬಂದು ಏನಾದ್ರು ಕೊಡ್ತಾರೆ ನಿನಗೆ.
ಆಗ್ಲಿ, ಕೊಡು ಕೊಡುವ ಮನಸ್ಸು ಒಳ್ಳೇದುಂಟು ಅಂತ ಆದ್ರೆ ದೇವರು ಯಾವತ್ತೂ ಅವ್ರಿಗೆ ಕಡಿಮೆ ಮಾಡುವುದೇ ಇಲ್ಲ.
ಅಡಿಪಾಯ ಒಳ್ಳೆಯ ಕೊಟ್ಟಿದ್ದೆ ನಿನಗೆ. ಇಲ್ಲಿ ಅಂದ್ರೆ ಅಲ್ಲಾದ್ರೂ ಒಂದು ಕೊಡ್ಬೋದು ನಿಂಗೇನಾ?
ಖಂಡಿತ.
ಹಾ
ಹತ್ತು ಕೊಟ್ಟವರಿಗೆ ನೂರಾಗ್ಲಿ, ನೂರು ಕೊಟ್ಟವರಿಗೆ ಸಾವಿರ ಆಗ್ಲಿ, ಸಾವಿರ ಕೊಟ್ಟವರಿಗೆ ಲಕ್ಷ ಆಗ್ಲಿ, ಲಕ್ಷ ಕೊಟ್ಟವರಿಗೆ ಕೋಟಿ ಆಗ್ಲಿ ಎಂಬುದೇ ನಮ್ಮ ಆಸೆ.
ಹಾ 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 ಹ್ಮ್ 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 ಹೌದಾ?
ಹೌದಯ್ಯ, ಅವರೆಲ್ಲ ಕೊಟ್ಟಿದ್ರು, ನೀನು ಬರೀ ನಿಂತ್ಕೊಂಡೇ ಮಾತಾಡ್ತಿದ್ಯಲ್ಲಪ್ಪ.
ಆಗ್ಲಿ. ಹಾ ಎಂತ ಮಾಡುವ ಹೇಳ, ನನಗೂ ಕೊಡ್ಬೇಕೆನ್ನುವಂತ ಆಸೆ ಉಂಟಾ, ಆದ್ರೆ ನೀ ಸಿಕ್ತೆ ಅಂತ ನನಗೆ ಗೊತ್ತಿಲ್ಲಲ್ಲ.
ಏನಾದ್ರೂ ದಾನ ಮಾಡೋ ಅಂದ್ರೆ ನಿನ್ನ ಹತ್ರ ಏನು ಇಲ್ವಾ?
ಸತ್ಯ ಹೇಳ, ಏನೂ ಇಲ್ಲ ನನ್ನ ಹತ್ರ.
ಓ ಅಣ್ಣ, ಇನ್ನೊಂದು ತಟ್ಟೆ ಉಂಟಲ್ಲಿ.
ಓ ಹೌದು,
ತಂದು ಇವನಿಗೆ ಕೊಡಪ್ಪ.
ಅಂದ್ರೆ
ನಮ್ಮ ಸಂಘಕ್ಕೇನು ಜನ ಕಡಿಮೆ ಆಗುದಿಲ್ಲ. ಎಷ್ಟು ಜನ ಬಂದ್ರು ನಾವು ಬೇಡ ಹೇಳುವುದು ಇಲ್ಲ. ನಮ್ಮೊಟ್ಟಿಗೆ ನೀನು ಬೇಡು, ಹೊಟ್ಟೆ ಪಾಡ ಆಗ್ತದೆ.
ಅಂದ್ರೆ ನಾನ್ ಬೇಡ್ಲಿಕ್ ಬಂದವ ಅಂತ ಹೇಳುವುದಾ?
ನೀನು ಹೇಳಿದ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿದ್ಯಲ್ಲ.
ನಿಮಗ ಕೊಡುವಂತ ಯೋಗ್ಯತೆಯೂ ನನಗುಂಟು, ಆದ್ರೆ ಈಗ ತರ್ಲಿಲ್ಲ ಅಷ್ಟೇ.
ಹಾ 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 ಹಾ
ನಿಮಗೆ ಇಷ್ಟೇ ಅಲ್ವಾ? ಇಷ್ಟು ಅಂದ್ರೆ ಏನು? ನಾನು ನನ್ನ ಮಾತನ್ನು ನೀನು ಕೇಳಿದೆ ಅಂತ ಆದ್ರೆ ಇನ್ನು ಮುಂದೆ ನೀನು ಕುಳಿತು ಊಟ ಮಾಡಬಹುದು, ಗೊತ್ತುಂಟಾ?
ಹೇಳಿದ್ರೆ ಹಾ ಇಷ್ಟು ದಿವಸ ನಾನು ನಿಂತ್ಕೊಂಡು ಊಟ ಮಾಡ್ತೇನೆ ಅಂತ ಹೇಳಿದ್ಯಾರ
ಅಂದ್ರೆ
ಕುಳಿತು ಊಟ ಮಾಡು ಅಂತ ಹೇಳಿದ್ರೆ ಹಾ
ಹಾಗಲ್ಲ, ಬೇಕಾದಷ್ಟು ಕೊಡುವಂತ ಜನ ಇದ್ದಾರೆ ಅಂತ ಹೇಳಿದ್ದು.
ಅಂದ್ರೆ ಬೇಡುವ ಅಗತ್ಯವೇ ಇಲ್ಲ,
ಇನ್ನು ಮುಂದೆ ಈ ಕೆಲಸ ಉದ್ಯೋಗ ಬಿಡ ನೀನು.
ಈ ಉದ್ಯೋಗ ಮಾಡುವ ಅಗತ್ಯ ಇಲ್ಲ.
ಅಯ್ಯಪ್ಪ, ಬೇಡವೇ ಬೇಡ.
ಕೂತ್ಕೊಂಡು ಸಾಕು ಊಟ ಬರ್ತದೆ.
ಹೌದು.
ಅದು ಬೇಡಪ್ಪ.
ಹಾ
ಹಾಗೆ ಕೂತ್ಕೊಂಡೇ ಊಟ ಮಾಡಿದ್ರೆ ಸೋಮಾರಿ ಅಂತ ಆಗ್ತೇನೆ.
ಹಾ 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 ಹಾ
ನನಗೆ ಕೈಕಾಲು ಸರಿ ಇಲ್ಲ, ನಡಿಲಿಕ್ಕಾಗುದಿಲ್ಲ, ಸರಿ ದೃಷ್ಟಿಯೂ ಇಲ್ಲ, ಹೌದು.
ಹಾ ಹಾ.
ಆದ್ರೂ ಸೋಮಾರಿ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿಯೇ ನಾನು ಈ ಉದ್ಯೋಗ ಹಿಡ್ಕೊಂಡಿದ್ದಪ್ಪ.
ಈ ಭಿಕ್ಷುಕನಾದ್ರೂ ಅದರಲ್ಲಿ ಒಂದು ನಿಯತ್ತುಂಟು ನಿನ್ನದ್ದು.
ಸ್ವಾಭಿಮಾನ ಬಿಟ್ಟು ಯಾವ ಮನುಷ್ಯನ ಕೆಲಸ ಮಾಡಬಾರ್ದಪ್ಪ.
ಸರಿ ಸರಿ ಸರಿ.
ಹಾ
ನಿಮಗೆ ಹೊಟ್ಟೆಗೆ ಏನು ಬೇಕು, ನಿಮಗೆ ಬಟ್ಟೆ ಬೇಕಾ, ಎಲ್ಲವನ್ನು ನಾನು ಕೊಡಿಸ್ತೇನೆ.
ಹಾ ಹಾ
ನನ್ನ ಮಾತು ಕೇಳ್ತೀರಾ ನೀವು?
ನಿನ್ ಬಗ್ಗೆ ಒಮ್ಮೆ ಸಂತೋಷ ಆಯ್ತು ನನಗೆ.
ಏನು?
ನಿನ್ನಲ್ಲಿ ಕೊಡ್ಲಿಕ್ಕೇನಿಲ್ದೇ ಇದ್ರು
ಹಾ, ಕೊಡುವಂತ ಜನರನ್ನ
ಕೊಡೋರ್ನ ತೋರಿಸ್ತೇನೆ, ಕೊಡಿಸ್ತೇನೆ.
ಹಾ ಹ್ಮ್
ಇದು ದೊಡ್ಡ ಗುಣ ನೋಡು. ಈ ಗುಣ ಎಲ್ಲರಿಗಿರುವುದಿಲ್ಲ, ನಾವು ಬಹಳ ನೋಡಿದ್ದೇವೆ.
ಅಲ್ವೇ? ಹಾ
ಕೊಡುವ ಇದ್ದ ಅಂತ ಗೊತ್ತಾದ್ರೆ ಪಡೆಯೋರು ಬಹಳ ಜನ ಇದ್ದಾರೆ.
ಹಾ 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 ಹಾ
ಪಡೆಯುವ ಹೋಗಿ ಪಡ್ಕೊಂಡು ಬರುವಾಗ ಅವನ ಹತ್ರ ಹೇಳಿದ ಗೊತ್ತುಂಟ, ನಾನು ಬಂದೆ, ನನಗೆ ನೀವು ಕೊಟ್ರಿ, ಈಗ ಮತ್ತೊಬ್ಬ ಬರ್ತಾನೆ, ಅವನಿಗೆ ಕೊಡ್ಬೇಡಿ, ಅವ ಜನ ಸರಿ ಇಲ್ಲ ಅಂತ ಹೇಳಿ ಬರುವವರೇ ಹೆಚ್ಚು
ಹಾ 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 ಹಾ. ಅಲ್ಲ, ತಕೊಂಡಾದ್ಮೇಲೆ ಅಷ್ಟು ಹೇಳಿ ಬರ್ತಾರೆ.
ಹೇಳಿ ಬರ್ತಾರೆ.
ಹಾ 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 ಹಾ
ಆ ಮಟ್ಟಿಗೆ ನೀನು ನನ್ನಲ್ಲಿ ಇಲ್ದೇ ಇದ್ರೂ ಕೊಡಿಸುವ ಜನ ಇದ್ದಾರೆ, ಕೊಡಿಸ್ತೇನೆ ಅಂತ ಹೇಳಿದೆಯಲ್ಲ, ಇದು ನಿನ್ನ ದೊಡ್ಡ ಗುಣ ಅಂತ ಹೇಳಿದ್ದಾನು.
ಹೌದು. ಹಾ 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 ಹಾ
ಏನೇ ಇರಲಿ ಆಯ್ತಪ್ಪ, ಹೆಚ್ಚು ನಂಗೆ ನಮಗೆ ಬಹಳ ಹೆಚ್ಚಿಗೆ ಬೇಡ, ದಿವಸದ ಹೊಟ್ಟೆ ಪಾಡಿಗಾದ್ರೆ ಸಾಕು.
ಹಾ ಹಾ. ಆಯ್ತಪ್ಪ, ನಿಮ್ಗೆ ಎಷ್ಟು ಬೇಕೋ ಏನು ಬೇಕೋ ಎಲ್ಲವನ್ನು ಕೊಡಿಸುವಂತ ಹೊಣೆಗಾರಿಕೆ ನನ್ನದ್ದು. ನನ್ನ ಮಾತು ಕೇಳಿದ್ರೆ.
ಊಟ ಮಾಡಿದೆ ಮೂರು ದಿವಸ ಆಯ್ತಣ್ಣ, ಗಂಜಿಯೋ ತಿಳಿಯೋ ಏನಾದ್ರೂ ಕೊಡಿಸಪ್ಪ.
ಅಯ್ಯೋ ಪಾಪ ಅನಿಸ್ತಾ ಉಂಟಪ್ಪ. ಹೌದಾ?
ಹೌದು.
ಅಷ್ಟಕ್ಕೆಲ್ಲ ಮತ್ತು ಹೆಚ್ಚಿಗೆ ಬೇರೆ ಬೇರೆ ರೀತಿಯಲ್ಲಿ ಕೊಡಿಸ್ತೇನೆ ನಾನು.
ಹಾ ಹೌದಾ?
ಬರ್ತೀರಲ್ಲ?
ಬೇರೆ ಬೇರೆ ನೀ ತಗೊಳ್ಳೋದೆಲ್ಲ ಬೇಡಣ್ಣ.
ನಾನು ಯಾವ
ಅಲ್ಲ, ನಿಮ್ಗೆ ನಾನು ಬೇರೆ ಬೇರೆ ಎಲ್ಲ ಉಂಟು ಅಂತ ಹೇಳಿದ್ಯಲ್ಲ, ಅದೆಲ್ಲ ನಮಗೆ ಜೀರ್ಣ ಆಗುದಿಲ್ಲ.
ಹಾ ಹಾ. ಅದು ಈಗ ಹಾಗೆ, ಅದು ಒಬ್ಬೊಬ್ರು ಒಂದೊಂದು ರೀತಿ ತಗೊಳ್ಳುದಾ?
ಹಾ ಹೌದು.
ಹಾಗಾಗಿ ನಾ ತಗೊಳ್ಳೋದಲ್ಲ, ನೀ ಕೇಳಿ ತಪ್ಪಲ್ಲ.
ಹಾ ಹಾ
ನಾ ನಾನ ತಕೊಳ್ಳೋದು ನೀ ಕೇಳಿದ್ರು ನಾ ಕೊಡುವುದೂ ಇಲ್ಲ.
ಬಹುಶಃ ನಿನಗೆ ಹೆಚ್ಚಾಗುದಿಲ್ಲ, ಬಹುಶಃ ಕೊಡುವುದು ಹಾಗೆ.
ಆ ಪ್ರಶ್ನೆ ಅಲ್ಲ, ನಾ ಇನ್ನೊಬ್ರು ಕೊಟ್ಟು ಹಾಳು ಮಾಡುವುದೂ ಇಲ್ಲ.
ಹಾ ಹಾ ಅರ್ಥ ಆಯ್ತು ನನಗೆ, ನೀ ಯಾಕೆ ಕೊಡುವುದಿಲ್ಲ ಅಂತ.
ಹಾ ಹಾ
ನೀನು ಕೊಡುವುದೇ ಬೇರೆಯವರಲ್ವಾ,
ವಿಷಯ ಗೊತ್ತಾಯ್ತಲ್ಲ? ಹಾ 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 ಹಾ.
ಹಾಗಾಗಿ ನೀ ಯಾರಿಗೆ ಕೊಡಬಾರ್ದು. ಹಾ ಹಾ ನಿನ್ಗೆ ಬೇಕು, ಕೊಡಿಸುವ ಗುಣ ಉಂಟಲ್ಲ, ಆಯ್ತಪ್ಪ, ಅಲ್ಲಿಗೆ ಬರ್ತೇವೆ.
ನನ್ನದ್ದು ನನಗೆ ಅಲ್ವೇ? ಹೌದೌದೌದು. ಬರ್ತೀರಲ್ಲ? ನೀನು ಬರ್ತೀಯಲ್ವೇನ?
ಹೋಗುವಲ್ವಾ?
ಬನ್ನಿ, ನನ್ನ ಹಿಂದೆ ಬನ್ನಿ.
ಹೋಗು ಹೋಗು ಹೋಗು.
ಕಡಿಮೆ.